ಇದು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆ, ಮನೆಯ ಬಾಗಿಲು. ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟದ ಭಿತ್ತಿಪತ್ರಗಳು. ಇದು ಪ್ರತಿನಿತ್ಯ ಸೌಜನ್ಯಾಳಿಗೆ ನ್ಯಾಯ ಸಿಗಲಿ ಅಂತ ಪೂಜೆ ಮಾಡುವಂತಹ ಒಂದು ಕೊಠಡಿ. ಇಡೀ ಜೀವನ ಹಿಂದುತ್ವಕ್ಕೆ ಮತ್ತು ಸೌಜನ್ಯಾಳಿಗೆ ನ್ಯಾಯ ಸಿಗಲಿ, ಹೆಣ್ಣು ಮಕ್ಕಳ ಮೇಲೆ ಯಾವುದೇ ಅತ್ಯಾಚಾರ ಶೋಷಣೆ ಆಗದಿರಲಿ ಅಂಥೇಳಿ ಇಡೀ ಜೀವನವನ್ನೇ ಒಂದು ತಪಸ್ಸಿನ ರೀತಿ ಅವರ ಇಡೀ ಯೌವನವನ್ನು ಸವಿಸಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಯ ಗೋಡೆಗಳು ಮತ್ತು ಬಾಗಿಲುಗಳು. ಹೀಗಾಗಿ ಇದಕ್ಕೆ ಪ್ರತಿಫಲವಾಗಿ ಅದೇ ಗೋಡೆಗಳ ಮೇಲೆ ಏನಿದೆ ಒಂದ್ಸರಿ ನೋಡ್ಬಿಡಿ. ಪೊಲೀಸ್ ನೋಟಿಸ್, ಎಲ್ಲ ಸುಳ್ಳು ಕೇಸು. ಅಂತಿಮ ಪೊಲೀಸ್ ನೋಟಿಸ್, ಎರಡನೇ ಬಾರಿ ನೀಡುವ ಪೊಲೀಸ್ ನೋಟಿಸ್, ಎಲ್ಲ ಸುಳ್ಳು ಕೇಸುಗಳೇ, ಸುಳ್ಳು ಎಫ್ I ಆರ್ಗಳು, ಮತ್ತೆ ಇನ್ನೊಂದು ಪೊಲೀಸ್ ನೋಟಿಸ್. ಅಂದರೆ ಒಂದು ಗೋಡೆಯಲ್ಲಿ, ಗೋಡೆಯ ಮನೆಯ ಬಾಗಿಲಲ್ಲಿ ಸೌಜನ್ಯ ಹೋರಾಟ, ಹಿಂದುತ್ವಕ್ಕಾಗಿ ಜೀವನವನ್ನು ಸವಿಸಿದಂತಹ ಧೀಮಂತ ಹೋರಾಟಗಾರ, ಅದರ ಪ್ರತಿಫಲ ಸುಳ್ಳು ಮಾಹಿತಿ, ಸುಳ್ಳು ಕಂಪ್ಲೇಂಟು, ಸುಳ್ಳು ಎಫ್ I ಆರು. ಇದು ಸುಳ್ಳು ನಕಲಿ ದೇವ ಮಾನವನಿಗೆ ಸುಳ್ಳೇ ನೈವೇದ್ಯ. ಆ ನಕಲಿ ದೇವ ಮಾನವನಿಗೆ ಇವಳನ್ನು ಕಂಡ್ರೆ ಅಷ್ಟೊಂದು ಭಯ, ಅಷ್ಟೊಂದು ಭಯ ಹಾಕಿದಾಳೆ. ಇವಳ ಹೆಸರು ಸೌಜನ್ಯ. ಬರೀ ಹೆಣ್ಣಲ್ಲ, ಸೌಜನ್ಯ ಶಕ್ತಿ. ಇವತ್ತು ಇವಳ ಡೆಡ್ ಬಾಡಿ ಸಿಕ್ಕು ಹದಿಮೂರು ವರ್ಷ ಆಯಿತು. Justice for Soujanya.